ಕಾರ್ಯಕ್ರಮದ ಉದ್ಘಾಟನೆ.
ಇಂಟರ್ನೆಟ್ ಇರ್ಲಾರ್ದಂತಹದ ಕೆಲಸ ಅಥವಾ ನಮ್ಮ ಒಂದು ಕಾರ್ಯಕ್ಷೇತ್ರ ಏನೈತಲ್ಲ, ಇವತ್ತು ಬೆಳಗ್ಗೆ ಎದ್ದಾಗಿನಿಂದ ಹಿಡ್ಕೊಂಡು ರಾತ್ರಿ ನಿದ್ದೆ ಬರುವವರೆಗೂ ನಮಗೆ ನೆಟ್ ಬೇಕು, ನಮಗೆ ಗೂಗಲ್ ಬೇಕು. ಇವೆಲ್ಲವುಗಳನ್ನ ನಾವು ಇಟ್ಕೊಂಡಾಗೆ ನಮ್ಮ ಬದುಕು ನಾವು ಬಹಳ ಹಸನ ಅಂತ ತಿಳ್ಕೊತಾ ಇದ್ದೇವೆ. ಅದರಿಂದ ಆಗುವ ದುಷ್ಪರಿಣಾಮ ಅಥವಾ ಪರಿಣಾಮ ಏನಾಗ್ತಾ ಇದೆ ಅನ್ನುವಂಥ ಕೆಲವು ವಿಚಾರಗಳನ್ನ ಸಾರ್ ಹೇಳಿದ್ರಲ್ಲ, ಮಂಜುನಾಥ ಸರ್ ಅನ್ನ ಹೊರತುಪಡಿಸಿ ಒಂದೆರಡು ವಿಚಾರಗಳನ್ನ ನಿಮ್ ಜೊತೆ ಮಾತಾಡ್ತಾ ಇದ್ದೇನೆ ನಾನು. ಸಾಮಾಜಿಕ ವೆಬ್ ಅನ್ನುವಂಥ ಪದ ಯಾವಾಗ ಬಂತು ಅಂತಿಕೊಂಡಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಬಂತು ಬಂಧುಗಳೇ. ಯಾವತ್ತೂ ಒಂದು ಹೆಣ್ಣಿನ ಅಥವಾ ಮೂಲವನ್ನ ಅವರು ಯಾರು, ಯಾರ ಮನೆ, ಯಾರ ತಂದೆ, ಯಾರ ಮನೆ, ಯಾರ ತಂದೆ ತಾಯಿಯಿಂದ ಆ ಮಗುವಿನ ಮೂಲವನ್ನು ನಾವು ತಿಳಿದುಕೋಬೇಕಾಗತ್ತೆ. ಹಾಗಾದ್ರೆ ಜಾ ಸಾಮಾಜಿಕ ವೆಬ್ ಅನ್ನ ತೊಂಬತ್ತರ ದಶಕದ ಆರಂಭದಿಂದ ಇಂದಿನವರೆಗೆ ಮೂರು ಹಂತಗಳಲ್ಲಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ. ಯಾವುದನ್ನ? ಈ ವೆಬ್ ಅನ್ನುವಂಥದ್ದನ್ನ. ಹಾಗಾದ್ರೆ ಅನೇಕ ಸಾಮಾಜಿಕ ವೆಬ್ಸೈಟ್ಗಳು ನಮ್ಮ ನಿಜ ಜೀವನದ ಸಂವಹನಕ್ಕೆ ಎಲ್ಲ ಬಳಸ್ತಾ ಇದ್ದೇವೆ ಅಂತ ನಾವು ಹೇಳ್ತಾ ಇದ್ದೀನಿ. ಹಾಗಾದರೆ ಇಂಟರ್ನೆಟ್ ಮೂಲಕ ವ್ಯಕ್ತಿಗಳ ನಡುವೆ, ಸರ್ ಹೇಳಿದ್ರು, ಇಂಟರ್ನೆಟ್ಗಳ ಮೂಲಕ ವ್ಯಕ್ತಿ ವ್ಯಕ್ತಿಗಳ ನಡುವೆ ಯಾವ ರೀತಿಯಾದಂಥ ಸಂಬಂಧ ಬೆಳೀತಾ ಇದೆ ಅನ್ನುವಂಥದ್ದು ನಾನು ವಿವರವಾಗಿ ಹೇಳಬೇಕಾಗಿಲ್ಲ. ದಿನನಿತ್ಯ ನಾವು ನೀವು ಇಂಟರ್ನೆಟ್ ಬಳಸ್ತಾ ಇದ್ದೇವೆ, ಅದರ ಅರಿವು ನಮಗೆ ಸಾಕಷ್ಟು ಇದೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾದರೆ ಇತರ ರೀತಿಯ ಸಂವಹನಗಳ ಮೂಲಕ ಹೆಚ್ಚು ವೈಯಕ್ತಿಕವಾಗಿರುವಂತಹ ಹಾಗೂ ಜಾಗತಿಕವಾಗಿ ಸುಮಾರು ನಾವು ಎಷ್ಟು ಹೇಳ್ತಾ ಇದ್ದೇವೆ ಅಂತಿಕೊಂಡಂತಂದ್ರೆ ತೊಂಬತ್ನಾಲ್ಕು ದಶಲಕ್ಷಕ್ಕೂ ಹೆಚ್ಚು ಸಕ್ರಿಯ ಬಳಕೆದಾರರು. ಆಮೇಲೆ ಈ ನಾವು ಈ ಪ್ರಪಂಚದ ಅತಿ ದೊಡ್ಡ ಒಂದು ಮಾರುಕಟ್ಟೆಯಾಗಿದೆ ಅನ್ನುವಂಥ ವಿಚಾರವನ್ನ ನಾವು ನೀವು ತಿಳ್ಕೋಬೇಕಾಗಿದೆ. ನಮ್ಮ ಮನೆಯ ಬಗ್ಗೆ ನಮಗೆ ತಿಳುವಳಿಕೆ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಪರಿಪೂರ್ಣವಾಗಿ ನಮ್ಮ ಮನೆಯ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಸಂಬಂಧಿಕರ ಬಗ್ಗೆ ನಮ್ಮ ತಿಳುವಳಿಕೆ ಇದೆಯೋ ಏನೋ ಗೊತ್ತಿಲ್ಲ. ಆದರೆ ಸಾಮಾಜಿಕ ಜಾಲತಾಣ ಮತ್ತು ಪ್ರತಿದಿನ ಬಳಕೆ ಮಾಡುವ ಆನ್ಲೈನ್ ವೆಬ್ಸೈಟ್ಗಳ ಬಗ್ಗೆ ನಮಗೆ ಏನಾಗಿದೆ, ಸಂಪೂರ್ಣವಾದ ಒಂದು ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಅಂದ್ರೆ ಇದ್ರೊಳಗೆ
ಒಳ್ಳೆ ಒಳ್ಳೆ ವಸ್ತ್ರ ಇತ್ತು, ಆರಾಮಿರ್ಬೋದಿತ್ತು ಆಕಿ. ಯಾಕೆ ಹೋರಾಟ ಮಾಡಿದ್ಲು ಆಕಿ? ನನ್ನ ದೇಶ ಮಕ್ಕಳು, ನನ್ನ ಭೂಮಿ ಮಕ್ಕಳು, ನನ್ನ ಮಕ್ಕಳಿಗೆ ತ್ರಾಸ ಆಗತೈತಿ, ನಾ ಹೋರಾಡ್ಲಿಲ್ಲ ಅಂದ್ರ ಇವತ್ತು ನನ್ನ ಭೂಮಿ ನನ್ನ ದೇಶ ನನ್ನ ಕೈಯಾಗ ಇರಂಗಿಲ್ಲ ಅಂತ ನಮಗೋಸ್ಕರ ಹೋರಾಡ್ತಂತ ಹೆಣ್ಮಕ್ಳು. ಇವತ್ತು ಒಣಗಿ ಓಬವ್ವನೂ ಆತು.
ಎಲ್ಲ ನುಗ್ಗುತ್ತಿದ್ರಲ್ಲ. ಆಕಿ ಏನ ನಾನೇನ್ ಸೈನಿಕನ, ನಾನೇನ ಆ, ರಕ್ಷಣೆ ಮಾಡುವಂತ ఏంటి, ನನ್ಗೇನಾಗತ್ತ, ಸಹಾಯ ಮಾಡಕ್ ಆಗಲ್ಲ ಅಂತ ಸುಮ್ ಕುಂಡ್ರಬೋದಿತ್ತು. ಆಕಿ ಗಂಡ ಊಟಕ್ಕೆ ಕುಂತಾನ ಅಂದ್ರೂ ಕೂಡ ಆಕಿ ಬಂದ ಆ ಸಾಧನೆ ಮಾಡಿದ್ರು. ಎಲ್ಲಿ, ಎದಕ್ಕ? ಧೈರ್ಯ, ಹೆಣ್ಮಗಳಿಗೆ ಧೈರ್ಯ. ಇವತ್ತೆಲ್ಲ ನಾನೇ ಯಾಕೆ ಮಾಡ್ಲಿ ಮನ್ಯಾಗಿನ ಕೆಲ್ಸ ಅಂತ ಕ್ವಶನ್ ಮಾರ್ಕ್ ಒಂದ್ ಸ್ವಲ್ಪ ಸ್ವಲ್ಪ ಹೆಣ್ಮಕ್ಳು ಅಂತಿರ್ತಾರೆ. ಎಲ್ಲ ನಾನೇ ಮಾಡ್ಲೇನಾ, ಬಾಂಡೆನೂ ನಾನೇ ತಿಕ್ಲಿ, ಅರ್ವಿನೂ ನಾನೇ ಒಗಿಲಿ, ಮಾಡ್ಬೇಕು ಹೆಣ್ಮಕ್ಳು. ಇವತ್ ನಾನು ಇಷ್ಟು ರಾಜಕೀಯ ಒಳಗ್ ಮುಂದ್ ಬಂದೀನಿ, ಇಷ್ಟು ನಾನು ಇಲ್ಲಿ ನಿಂತ್ ಮಾತಾಡಕತ್ತೀನಿ ಅಂದ್ರ ಒಂದು ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದಿಂದ, ಒಂದು ನಾನು ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ. ಇರ್ತಾವ ಹೆಣ್ಮಕ್ಳಿಗೆ ಏಳು ಬೀಳುಗಳು ಇರ್ತಾವ, ಅವಮಾನಗಳು ಇರ್ತಾವ. ಅದೇನ್ ಕಟ್ಟಿಟ್ಟಿರ್ ಬುತ್ತ ಮುಂಜಾನೆ ಹೋದ್ರ ಏ ಹೊಂಟ್ ನೋಡಕ್ಕಿ, ಸಂಜೆಗ್ ಲೇಟ್ ಆಗಿ ಬಂದ್ರೆ ಎಲ್ಲ ಮುಗಿಸ್ಕೊಂಡ್ ಬಂದು ನೋಡಕ್ಕಿ. ಒಂದ್ ಹೆಣ್ಣು ಹೊರಗ್ ಬಿದ್ದ ತಕ್ಷಣ ಕಲ್ ತರ ಆಗ್ಬೇಕು. ಹೊಡಿತಾರ, ಬಡಿತಾರ, ಏನ್ ಬೇಕಾದ್ ಮಾಡ್ತಾರ. ಆದ್ರ ನಮ್ಮ ಗುರಿ ಎಲ್ಲಿರ್ಬೇಕು? ಸಾಧನೆ ಕಡೆ ಇರ್ಬೇಕು. ಇವತ್ ಎಷ್ಟ ತ್ರಾಸಾಗ್ಲಿ ನಾವು ಮಾಡೋದು ಮನಿಗನ. ಇವತ್ ಎಷ್ಟೋ ಜನ ಮಕ್ಕಳು ಈಗ ಸರ್ ಹೇಳಿದ್ರು ಇಂಜಿನಿಯರಿಂಗ್ ಓದಾಕತ್ತಾಳ, ಆದ್ರ ಫೀಸು ಧರ್ಮಸ್ಥಳ ಸಂಘದಿಂದ ತಗೊಂಡು ಫೀಸ್ ಕಟ್ತಾರ ಅಂತ. ಎಷ್ಟು ಅನುಕೂಲ ಆಗತ್ತೆ ನೋಡ್ರಿ ಹೆಣ್ಮಕ್ಳಿಗೆ. ನಿಮಗ ಗೊತ್ತಿರ್ಬೋದು ಮಂಜುನಾಥ ಹೆಂಗ್ ಬಂದ ಸ್ಥಳ ಊರಿದ ಅಂತ. ಯಾರ್ಯಾರ ಗೊತ್ತೈತಿ ಧರ್ಮಸ್ಥಳನಾಗ ಹೆಂಗ್ ಸ್ಥಳ ಊರಿದ ಮಂಜುನಾಥ ಅಂತ ಗೊತ್ತೈತಿ ಯಾರ್ಯಾರ? ಒಂದ್ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಒಳ್ಳೆ ರೀತಿಯಿಂದ ಭಕ್ತಿ ತೋರಿಸಿ ಅವನು ಸರಿ ಹಾದಿ ತಗೋ.
ನಾನು ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಒಂದೆರಡು ವಿಚಾರಗಳನ್ನು ಅದರ ಬಗ್ಗೆನೂ ಹೇಳಲಿಕ್ಕೆ ನಾನು ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿದೆ. ನಾವು ನಂಬಿರುವಂತೆ ಮಹಿಳೆಯರು ಎಷ್ಟು ಗಟ್ಟಿ, ಅವರು ಏನನ್ನಾದರೂ ಸಾಧಿಸಬಲ್ಲರು ಅನ್ನೋದಕ್ಕೆ ಇತಿಹಾಸ ಸಾಕಷ್ಟು ಸಾಕ್ಷಿಗಳನ್ನು ಕೊಡುತ್ತದೆ. ಅದರಲ್ಲಿ ಮುಖ್ಯವಾಗಿ ನಮಗೆಲ್ಲರಿಗೂ ಗೊತ್ತಿರುವಂಥದ್ದೇ ಎರಡು ಏನು ನಮ್ಮ ದೇಶದಲ್ಲಿ ಮಹಾಕಾವ್ಯಗಳು ಅಂತ ಹೇಳಿ ನಾವು ನಂಬಿದ್ದೀವಿ. ಅದರಲ್ಲಿ ಬರುವಂಥ ಪಾತ್ರಗಳನ್ನು ಬಹಳಷ್ಟು ಅನುಕರಣೆ ಮಾಡ್ತೀವಿ, ಅವುಗಳನ್ನು ನಂಬಿದ್ದೀವಿ.
ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಅವೆರಡು ಮಹಾಕಾವ್ಯ ಅಂದ್ರೆ ರಾಮಾಯಣ ಮತ್ತು ಮಹಾಭಾರತ. ಎಲ್ಲರ ಬಾಯಲ್ಲಿರುವಂಥದ್ದೇ, ನಾನು ಹೇಳುವಂಥದ್ದು ಮುಂದೆ ಹೇಳುವಂಥದ್ದು ಸಹಿತ ನಿಮಗೆ ಗೊತ್ತಿರುವಂಥದ್ದೇ. ಆದರೆ ಒಂದಿಷ್ಟು ಹೆಂಗೆ ಅನ್ನೋದನ್ನ ಕೇಳಲ್ಪಟ್ಟಿದ್ದನ್ನು ಹೇಳುವಂಥದ್ದು. ರಾಮಾಯಣದಲ್ಲಿ ಒಂದು ವಿಮರ್ಶಕರು ಇದು ಮಾಡ್ತಾರೆ, ಅದರಲ್ಲಿ ಅತ್ಯಂತ ಗಟ್ಟಿಯಾದ ಪಾತ್ರ ಯಾವುದು ಅಂತ. ಅದು ರಾಮಾಯಣ ಯಾರ್ಯಾರ ಇಷ್ಟಕ್ಕೆ ಏನೇನು ಬೇಕು, ಹೆಂಗೆ ಹೆಂಗೆ ನಂಬಬೇಕು, ಅದು ನಿಮಗೆ ಬಿಟ್ಬಿಟ್ಟಂತ ವಿಚಾರ. ಆದರೆ ಕೆಲವೊಂದಿಷ್ಟು ಪಾತ್ರಗಳು ಅಲ್ಲಿ ಬಂದು ಹೋಗ್ತವೆ. ಆ ಪಾತ್ರಗಳಲ್ಲಿ ಅತ್ಯಂತ ಗಟ್ಟಿಯಾದ ಪಾತ್ರ ಯಾವುದು ಅಂತ ಕೇಳಿದರೆ ಬಹುಜನರು ಬಹಳಷ್ಟು ತಿಳುವಳಿಕೆ ಉಳ್ಳವರು ಹೇಳುವಂಥದ್ದು ಸೀತಾಮಾತೆ ಹೆಸರೇನು. ರಾಮನ ಹೆಸರು ಮುಂದೆ ತರೋದಿಲ್ಲ. ರಾಮದೇವರಂತ ನಾವು ಪೂಜೆ ಮಾಡ್ಬೋದು, ಆದ್ರೆ ಸೀತೆ ಇಲ್ಲದೆ ಇದ್ರೆ ರಾಮಂದು ಅಷ್ಟೊಂದು ಮರ್ಯಾದ ಪುರುಷೋತ್ತಮ, ಏಕಪತ್ನಿ ವೃತಸ್ಥ, ಧೈರ್ಯಸ್ಥ ಎಲ್ಲವನ್ನು ಏನೇನೋ ಬಿರುದು ಕೊಟ್ಕೊಂಡು ನಾವು ಇದು ಮಾಡ್ತೀವಿ. ಇದಕ್ಕೆಲ್ಲ ಕಾರಣ ಸೀತಾಮಾತೆ. ಇದು ಹೇಗಪ್ಪ ಅಂದ್ರೆ ನೋಡಿ, ಅವರು ಹದಿಮೂರು ಹದಿನಾಲ್ಕು ವರ್ಷಕ್ಕೆ ಅವ್ರದ್ದು ಮದುವೆ ಆಗಿತ್ತು ಅಂತ ಅನ್ನುವಂಥದ್ದು ನಾವು ಓದಲ್ಪಟ್ಟಿದ್ದೀವಿ. ಅದರ ನಂತರ ಪೂರ್ತಿ ರಾಮಾಯಣ ನಡೆಯುವವರೆಗೂ ಆ ತಾಯಿ ರಾಮನನ್ನ ತನ್ನ ಒಂದು ನೆರಳಿನಂತೆ ಕಾಪಾಡಿಕೊಂಡು ಬಂದು ಬರ್ತಾಳೆ. ರಾಮ ರಕ್ಷಣೆ ಮಾಡಿದ ಗಂಡಸಾಗಿ ತಾನು ಏನು ಕರ್ತವ್ಯ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂತ ಬಂದ. ಆದರೆ ಅದಕ್ಕೆಲ್ಲವೂ ಪ್ರೇರಣೆ ಸೀತಾಮಾತೆ ಇರುವಂತ ಇದು ಒಳಗಿನ ಅರ್ಥವನ್ನು ತಿಳ್ಕೋಬೇಕಾದಂಥದ್ದು. ಅವನು ಕಾಡಿಗೆ ಹೋಗ್ತಾನೆ, ಕಾಡಿನಲ್ಲಿ ಅವನು ಏಕಾಂಗಿ ಹೋದರೆ ಅವನು ರಕ್ಷಣೆ ಆಗಲ್ಲ, ಅವನು ರಾಮ ರಾಮನಾಗಿ ಉಳಿಯೋದಿಲ್ಲ, ಏನಾದರೂ ಆಗಬಹುದು ಅನ್ನುವಂಥ ಅರ್ಥ ಕೂಡ ಇದೆ ಅವಳು ಅವನೊಟ್ಟಿಗೆ ಹೋಗುವುದಕ್ಕೆ.